ಹರಿ ಓಂ. ಈ ದಿನ ಏನು ನಾವು ಈ ಕಾರ್ಯಕ್ರಮ, ಈ ವಕ್ಫ್ ಬೋರ್ಡ್ ಇಡೀ ರಾಜ್ಯ ಅಲ್ಲ ದೇಶನೇ ಈ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಜನರಿಗೆ ಆಶ್ಚರ್ಯ. ಏನಂದ್ರೆ ಇದೇನಪ್ಪ ನಮ್ಮ ಆಸ್ತಿ, ನನ್ನ ಪಾಣಿಯಲ್ಲಿ ಬರ್ತಾ ಇರೋ ಆಸ್ತಿ ಈಗ ಏಕ್ದಮ್ ನೋಡಿದ್ರೆ ಇದ್ಯಾವ್ದೋ ವಕ್ಫ್ ಬೋರ್ಡ್ ಅಂತ ಬರ್ತಾ ಇದೆ. ಇದು ಯಾವ ರೀತಿ ಬಂತಪ್ಪ ಏನು ಅಂತ ಹೋಗಿ ತಾಲೂಕ್ ಆಫೀಸುಗಳು ಮತ್ತೆ ಎಲ್ಲ ಆಫೀಸುಗಳಿಗೂ ಓಡಾಡೋ ಪರಿಸ್ಥಿತಿ ರೈತರಾಗ್ಲಿ ಮತ್ತೆ ಮಶಾನಗಳಾಗ್ಲಿ ಮತ್ತೆ ಬಂದು ಗೌರ್ಮೆಂಟ್ ಯಾವುದೇ ಜಾಗಗಳಾಗ್ಲಿ, ದೇವಸ್ಥಾನ ಮಾನ್ಯ ಜಾಗಗಳಾಗ್ಲಿ, ಅದೇ ರೀತಿ ನಮ್ ಕೋಲಾರಲ್ಲಾಗಿ ಮಾಡಿದ್ರು. ಮತ್ತೆ ನಮ್ ಕೋಲಾರಲ್ಲಿ ನೋಡ್ಬಿಟ್ಟು ಕೆಲವರೆಲ್ಲ ಹಿಂಗಿಂಗ್ ಅಂತ ನೋಡಿ ನಿಮ್ ತಾಲೂಕಲ್ಲಿ ಕೂಡ ಆಗಿರ್ಬೋದು ಅಂತ ಹೇಳಿದಾಗ ನಾವು ಮುಳಬಾಗಲ್ ತಾಲೂಕಲ್ಲೂ ಸ್ವಲ್ಪ ಅದು ಹುಡುಕ್ತಾ ಇದೀವಿ. ಈ ಸದ್ಯಕ್ಕೆ 48 ಎಕರೆ ಸಿಕ್ಕಿದೆ. 48 ಎಕರೆ ಮುಳಬಾಗಿಲು ನಗರ ಮಾತ್ರ, ಮತ್ತೆ ಸೊನ್ನಾಡಿ 3 ಪಾಣಿ ಸಿಕ್ಕಿದೆ. ನಮ್ಗೆ ಆಶ್ಚರ್ಯ, ಇದೇನಪ್ಪ ಇದು, ನಾವು ಇಂಡಿಯಾದಲ್ಲಿ ಇದೀವಿ, ಇನ್ನೊಂದ್ ಜಾಗದಲ್ಲಿ ಇದೀವ, ಈ ನಮ್ಗೆ ತಿಳಿದೀರಾ? ನಾವ್ ಯಾವಾಗೂ ಎಷ್ಟೋ ವರ್ಷಗಳಿಂದ ಸ್ವಾತಂತ್ರ್ಯ ಬಂದಾಗಿಂದ ಒಂದು ಪಾಣಿಯಲ್ಲಿ ನಂಬರ್ ಇರೋದನ್ನ ಏಕ್ದಮ್ ಈ ತರ ಚೇಂಜ್ ಆಗಿ ವಕ್ಫ್ ಬೋರ್ಡ್ ಆಗಿ ಆಗ್ತಾ ಇದೆ ಅಂದ್ರೆ ನಮ್ಗೆ ಆಶ್ಚರ್ಯ. ಅದೇ ರೀತಿ ನಮ್ಮ ಜನರಲ್ ಸೆಕ್ರೆಟರಿ ಸೋಮು, ನಮ್ಮ ಮಂಜಣ್ಣ, ನಾವೆಲ್ಲ ಹುಡುಕಿ ತಾಲೂಕ್ ಆಫೀಸು ಮತ್ತೆ ಇನ್ನ ನಮ್ಮ ಸ್ನೇಹಿತರ ಹತ್ರ ಎಲ್ಲ ಕಲೆಕ್ಟ್ ಮಾಡಿ ಇವಾಗ ದಾಖಲೆ ಸಮೇತ 48 ಎಕರೆ ಆದ್ರೂ ಚಿಕ್ಕದೇ ಇದು, ಇನ್ನ ಹುಡುಕ್ತಾ ಇದೀವಿ. ಅದೇ ರೀತಿ ನಮ್ಮ ತಾಲೂಕಲ್ಲಿ ಯಾವುದೇ ಊರುಗಳಲ್ಲಾಗ್ಲಿ, ಪಂಚಾಯತಿ ಆಗ್ಲಾಗ್ಲಿ, ಹೋಬ್ಳಿಯಲ್ಲಾಗ್ಲಿ ಯಾರಿಗಾದ್ರೂ ಫಸ್ಟ್ ನೀವು ಹೋಗಿ ನೋಡ್ಬೇಕಾಗಿರೋದು ಇವಾಗ ಏನಂದ್ರೆ ನಿಮ್ಮ ಜಾಗ ಆಸ್ತಿ ಇದು ನಂದ, ಬೇರೆಯವ್ರು ಯಾರಾದ್ರೂ ಬಂದು ಅಕ್ವೈರಿ ಮಾಡ್ಕೊಂಡಿದಾರ, ಒಕ್ಕಂತ ಏನಾದ್ರು ಬರ್ತಾ ಇದೆಯಾ ಅಂತ ಹೇಳಿ ಇವಾಗ ಬೇಗ ಹೋಗಿ ಅದನ್ನ ನೋಡಿ. ಹಂಗೇನಾದ್ರೂ ನಿಮ್ಗೆ ಅನ್ಸಿ ವಕ್ಫ್ ಬೋರ್ಡ್ ಅಂತ ಏನಾದ್ರು ಬಂದಿದ್ರೆ ಚೆಕ್ ಅಂತ ಮುಳಬಾಗಲ್ ತಾಲೂಕು BJP ಗ್ರಾಮಾಂತರ ಅಧ್ಯಕ್ಷ ನಾನು ಸುರೇಶು, ನನ್ನ ಹತ್ರ ಬನ್ನಿ. ಅದ್ರ ಪ್ರಕಾರ ನಮ್ಮ ಮುನ್ಸ್ವಾಮಣ್ಣ ಆಲ್ರೆಡಿ ನಮಗೆ ಮೀಟಿಂಗ್ ಕೂಡ ತಗೊಂಡಿದ್ದಾರೆ. ಆ ತರ ರೈತರು ಯಾರಾದ್ರೂ ಇದ್ದು, ಮತ್ತೆ ಮುಸ್ಲಿಂ ಸಮುದಾಯದವರು ಕೂಡ ಮೋಸ ಆಗಿದೆ, ಅವರಲ್ಲೂ ಕೂಡ ಆ ತರ ಏನಾದ್ರು ಬಂದಿದ್ರೆ ನೀವು ಬನ್ನಿ, ಎಲ್ರಿಗೂ ನ್ಯಾಯ ಮಾಡ್ಕೊಡ್ತೀವಿ. ಇದು ಜಾಸ್ತಿ ನಮ್ಮ ಜಹೀರ್ ಅಹ್ಮದ್ ಅವರು ಮಿನಿಸ್ಟರ್ ಆಗಿದಾರಲ್ಲ, ಅವರು ಮಾಡಿರೋ ಕೆಲಸ ಅಂತ ಇಂಥ ಕೆಲಸ ಅಲ್ಲ, ಅಲ್ಕಟ್ ಕೆಲಸ. ಅವರೆಲ್ಲ ರಾಜಕೀಯ ಯಾವ ರೀತಿ ಬಂದಿದೆ ಅಂದ್ರೆ ಅವರು ಬಂದಿರೋ ರೀತಿ, ಅವ್ರು ಮಾತಾಡೋ ರೀತಿ ಯಾವುದಕ್ಕೂ ಒಂದಕ್ಕೊಂದು ಲಿಂಕೇ ಇಲ್ಲ. ಮೊನ್ನೆ ಎಲೆಕ್ಷನ್, ಬೈ ಎಲೆಕ್ಷನ್ ಅಲ್ಲೂ ಕೂಡ ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡಿದ್ರು. ಆ ಟೀಕೆ ಅಂತ ಇಂಥ ಟೀಕೆ ಅಲ್ಲ, ಏನು ದುಡ್ಡು ಕೊಟ್ಟು ಇದು ಮಾಡೋದು, ಮತ್ತೆ ಇನ್ನ ಅವರ ಲ್ಯಾಂಗ್ವೇಜ್ ಏನೋ ಕೋತಿಗೆ ಹೆಂಗೆ ಅಧಿಕಾರ ಕೊಟ್ಟಿರೋ ಆ ತರ ಪರಿಸ್ಥಿತಿ ಬಂದಿದೆ. ಅವ್ರ ಅಧಿಕಾರದಲ್ಲಿ ಎಲ್ಲಿ ನೋಡಿದ್ರು ಅವ್ರ ಜಾಗಗಳೆಲ್ಲ ವಕ್ಫ್ ಬೋರ್ಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ನ್ಯಾಯ ಮಾಡ್ಬೇಕು ಅಂತೇಳಿ ನಾವು ನಮ್ಮ ಮೋದಿಜಿಗೆ ಬೇಕಂದ್ರೆ ಲೆಟರ್ ಮಾಡ್ತೀವಿ, ಮೋದಿಜಿಗೆ ಲೆಟರ್ ಹಾಕ್ತೀವಿ. ಆಲ್ರೆಡಿ ಅವ್ರು ಕೂಡ ಹೇಳಿದಾರೆ ಈ ಮಾತು, ಅದು ಎಲ್ಲಿದೆಯೋ ಅವೆಲ್ಲ ನಾವು ದಾಖಲೆಗಳನ್ನ ಕಲೆಕ್ಟ್ ಮಾಡಿ ಅದನ್ನ ಯಾವುದೇ ಕಾರಣಕ್ಕೂ ಬಿಡ್ಕೊಡಲ್ಲ ಅಂತೇಳಿ. ಮತ್ತೆ UP ಅಲ್ಲಿ ಕೂಡ ಇವಾಗ ಹೊಸ ಇದು ಮಾಡಿದ್ದಾರೆ. ಏನಂದ್ರೆ ಟೋಟಲ್ ಹಂಗೇನಾದ್ರೂ ಆಗಿದ್ರೆ ಎಲ್ಲಾ ದಾಖಲೆಗಳನ್ನು ಹುಡುಕಿ ಎಲ್ಲಾ ಕಲೆಕ್ಟ್ ಮಾಡಿ ಅದ್ರ ಬಗ್ಗೆ ಹೆಂಗಾಗಿದೆ, ಏನು, ಯಾವ ಟೈಮಲ್ಲಿ ಆಗಿದೆ ಎಲ್ಲ ನಾವು ಇದು ಮಾಡಿ ಅದನ್ನ ಕಾನೂನು ರೀತಿಯಲ್ಲಿ ಯಾರು ಆ ತರ ಮಾಡಿದ್ರೆ ಅವ್ರ ಕಾನೂನು ರೀತಿಯಲ್ಲಿ ಅವ್ರಿಗೆ ಆಕ್ಷನ್ ತಗೊಂತೀವಿ ಅಂತ ಹೇಳಿದ್ದಾರೆ. ಈ ಅಕ್ರಮ್ ಭಾಷೆ ಹೇಳ್ತಾರೆ, ನಾನು ನಮ್ಮ ಸರ್ಕಾರ, ಈ ಸರ್ಕಾರ ಬಂದ ಮೇಲೆ ನಾನು ಆ ತರ ಮಾಡಿಲ್ಲ ಅಂತ. ನಿನ್ ಮಾಡ್ದಿರ ಇನ್ಯಾರು ಮಾಡಿರೋ ಸ್ವಾಮಿ? ಇವಾಗ 2020, 21, 22ರಲ್ಲಿ ಕೂಡ ಆಗಿದೆ. ಅವೆಲ್ಲ ನೀವ್ ಮಾಡಿರೋ ಇದು. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ಅಕ್ರಮ್ ಭಾಷೆ ಇಲ್ಲಿಗೆ ಬಂದ ಮೇಲೆ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಬಡವ್ರಿಗಾದ್ರೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ.